ಓಮ್, ಓಮ, ಪಜ್ಜಾಕು ಶೂಟ್ ಮಾಡು, ಶೂಟ್ ಮಾಡು, ಪಜ್ಜನ್ ಶೂಟ್ ಮಾಡು. ಹಾಂ, ಬುಳ್ ಪಜ್ಜ. ಹಾಂ, ಎದ್ ನಿಂದ್ರ ಓಮ, ಎದ್ ನಿಂದ್ರ ಓಮ, ಎದ್ ನಿಂದ್ರ, ಸಾಕು, ಎದ್ ನಿಂದ್ರ ಈಗ, ನೀ ಬೀಳ್ಬೇಡ. ಏ ಅಮ್ಮ, ಉಟ್ರೆ, ಉಟ್ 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 ಉಟ್, ಜಲ್ದಿ ಉಟ್. ಆ ಎದ್ ನಿಂತಾಗ ಶೂಟ್ ಮಾಡ್ಬೇಕು, ಬಾ ಮಜಾ ಬೀಳ್ತಾನ. ಆ ಉಟ್, ಜಲ್ದಿ ಉಟ್ ಓಮು, ಜಲ್ದಿ ಉಟ್ ಉಟ್ ಉಟ್ರೆ, ಉಟ್, ಜಲ್ದಿ ಉಟ್.
ಇದು ಹತ್ತು ಹಿಂಗೆ ಯಾಕತ್ತ ವಿಡಿಯೋ ಮಾಡ್ಬಿಟ್ಟು.
ಮಾಡ್ಯಾನ ಮಾಮ. ए ओमा, तेरे को शूट करेगा, देख, शूट करूँ? 1 2 3. ಬಿಸಿಲು ಇತ್ಲ ಆಯ್ತಾ? ಆ ಶೀಟ್. आ पापा को शूट कर. कर, पापा को कर. ए ओम, ए ओम, ए देख, ओम, ओम, ए ओम्या, ए ओम, तेरे को शूट करेगा, देख बाबा इधर. ओम्या, ಈಗ ಏ ಟಿಶ್ಕ್ಯಾ. ಅಯ್ಯೋ, ಜಾಗ ನೋಡಿ ಮುಖ ಸರಿ ಅವ. ನೋಡಲ್ ನೋಡಲ್ ಮಲ. ಆ ಟಿಶ್ಕ್ಯಾ. ತಿನ್ನಿ ಟಾಲ್ ತಿನ್ನು. ಅಳಕತ್ನವ. ಏ ಏ ಬ್ಯಾಲ ಅಂತಾನ. ನಾ ಶೂಟ್ ಮಾಡಿದ್ನಲ್ಲ, ಯಾಕ ನಗಕತ್ತ ನಿಂತ ತಿಂತಲ್ಲ. ಒಲ್ಲೆ ಒಲ್ಲೆ ಅಂತ.
ಇದು ಗೊಬ್ಬರ ಆಗ್ತದ ಯಾಕ ಜಿಸ್ದವಲ್ಲ.
ಏ ಅಮ್ಮ, ಏ ತಂಗಿಗೆ ಶೂಟ್ ಮಾಡು. ಅಮ್ಮಗೆ ಶೂಟ್ ಮಾಡು. ಮಾಡಕ್ಕೆ ಹೆಂಗಿದ್ರೆ ಬಿದ್ದ. ಅಯ್ಯೋ.
ಹಿಂದಕ್ಕೆ ತೆಗ್ಯಾಕ.
ನಾ ಶ್ರೀ ಶೂಟ್ ಮಾಡ್ತೀನಿ ನೋಡು. 1 2 3. ಇವತ್ತು ತೀರ ಯವ್ವ, ಓರೇವ ಓರೇವ.
ಏ ಬೇಡ.
ಓಮ, ಈಗ ಎಲ್ಲಿ ಬೀಳ್ತಾ ನೋಡೋಣ. ಏ ಟಿಶ್ಕ್ಯಾ. ಓಮ್ ಓಮ್.
ಏ ಅಪ್ಪಾಜಿ, ಏ ಬ್ಯಾಡ. ಇದು ನೋಡಲ್ಲಿ.
ನೋಡಗ ಮಮ್ಮಿ ಕಡೆ ತಗೋ.
ಕೈ ಬಿಡು, ಕೈ ಬಿಡು. ಅವ್ರ ಅಪ್ಪನ ಬಾ ಶೂಟ್ ಮಾಡ್ತಾನೆ ಸರಿ.
ಲೇ, ಒಂದ ಸಾರಿ ಬಿಟ್ಟು ನಾ ಬಾಡಿ ನಾಟಕ ಆಗತ್ತೆ.
ಆ ಬಿದ್ಬಿಡಿ ಈಗ ನೀನು. ಒಂದಿನ ಅವ್ರ ಅಪ್ಪ ಫೋನ್ ಉಣತನ್ರಿ, ಸೂಟ್ ಮಾಡೇ ಮಾಡ್ದ, ಅವ್ರ ಅಪ್ಪ ಬೀಳಿಲ್ಲ, ತಾನ ಬಿದ್ಬಿಟ್ಟ. ಪಜ್ಜಾಗ ಮಾಡ್ ಪಜ್ಜಾಗ, ಅವನು ಮಸ್ತ್ ಬೀಳ್ತಾನ. ಪಜ್ಜಾಕು.
ಏ ಬಿದ್ದಿ.
ಮಾ ಪಜ್ಜ ಬೀಳು.
ಶ್ಯಾಮ್.
ಟಿಶ್ಕ್ಯಾವ್.
ಗಂಡ ಇವಾಗ.
ಸರಿ, ನೀ ಶೂಟ್ ಮಾಡು. ಇವಾಗ ಕರೋನಾ ಮಾಡೋ ಬೇರೆ ಕೈಯಾಗ ಕೊಟ್ರ. ಆ?
ಅದ ತಿಳಿದ ನನಗೆ ಅಟ್ಟು.
ಈಕಿ ನೋಡಿ ಬಿಡ್ರಿ ಅದ, ಕೈ ಬಿಡು, ಕೈ ಬಿಡ್ರಿ ಅದ, ಕೈ ಬಿಡು, ಕೈ ಬಿಡು.
ಏ ಬೇಡ.
ಬೀಳುದಿಲ್ಲ ಆಕೆ, ಹಂಗೆ ಮಾಡ್ತಾವಳು.
ಡಬಕ್ಕಲ್ ಜೋಲ್ ಅದ್ರ.
ಡುಬುಸು ಡುಬುಸು ನೋಡ.
ಅಮ್ಮೋ.
ಗಜ್ಜು.
ಏ ಅಮ್ಮೋ.
ನೋಡು, ಒಂದ ಉಳ್ಸಪ್ಪ ಹೇಳ್ತೀನಿ ನಾನು.
ಏನ್ ಮಾಡತ್ತಿ ಉಳ್ಳಾಗಡ್ಡಿ?
ಉಳ್ಳಾಗಡ್ಡಿಗೆ.
ಏ ಉಳ್ಳಿಗಡ್ಡಿ ತಗೊಳಂಗಿಲ್ಲ. ಹಾಕಿ ಅದಕ್ಕ.
ಏಯ್ ಬಾ, ಹತ್ರ ಆಗತ್ತ ಹತ್ರ ಆಗತ್ತ.
ನೀ ಹತ್ತಿ ಎಲ್ಲ ಲಗೇಜ್ ಮ್ಯಾಗ ತಗೋಪಜ್ಜ ಮೊದಲ. ಯಾ ಒಂದ್ ಫೋಟೋರ ತಕೊಳಮ್ ನಿಂದ್ರಿ. ಹೋದ್ನ ನಾವ?
ಯಾರ?
ಓಮ ಯಾರು ತೆಗಿತೀರಿ?
ನಾನು ಏನ್ ತಕೊಂಡ್
ಬತ್ ಬಾ, ಹತ್ರ.
ಯಾರು?
ಶ್ರೀ.
ಹತ್ರ ಬಾ. ಏ, ಹತ್ರ ಬಾ ಅಮ್ಮ.
ಹಾತ್ರಿ.
ಏ ಪಾಮೆ ತಗೊಂಡ್.
ಏ ಏ ತಲಿ ಹೊಡ್ಕೊಂಡೆ ಏ ಏ ಅಂತ ಅದ ಹತ್ತಂತ ಹತ್ರಿ
ಯಾವ ಬಡಿ ಸರಿ ಅದು? ಹೊಡೆ ಹೊಡೆ ಬಾರ.
ಹತ್ರಿ.
ಏ ಸರಿ, ಹೊಡೆ ಬಾ ಇಲ್ಲಿ. ಏ ಸರಿ, ಇದೆಲ್ಲ.
ಏ ಒಡಿ ಬಾ, ಒಡಿ ಒಡಿ. ಈಗ ನೋಡಲ್ಲ ಸಿರಿಯ.
ಏ ಬಡಿತಾ ಬಾ ಇಲ್ಲಿ ಅದು. ಏ ಸರಿ. ಏ ಅಪ್ಪ.
ಹೊಡೆದ್ ಬಿಡಪ್ಪ, ಜಾಡ್ಸಿ ಒದ್ ಬಿಡ ಕಡೆ.
ಮತ್ತೆ ಬ್ಯಾನ್ ಆಗತ್ತ. ಒಟ್ಟು ಏನು ಮುಗುತನ ಮಾಡ್ದ ಇರ್ತೈತಿ.
ಅವ್ ಹೊಡೆದ ಸಮಾಧಾನ ಅಕ್ಕನ ಹೊಡಿಯಾನಿ ಅಪ್ಪ.
ಏ ಸರಿ, ಹೊಡಿ ಬಡಿ. ಏ ಬಡಿ ಬಡಿತಾ ಬಾ. ಬಿಸ್ಲಿ ಚಲೋಕ್ ಬರ್ಲ.
ಕೂಡ್ತೀನಿ ತಡಿ.
ಏ ಬಾಪ್ಪ ಅಲ್ಲಿ ಬೇಡ. ಇನ್ನ ಹಾತಿಲ್ಲ ಹಂಗಾಗತ್ತಾ?
ಬರ್ರಿ ಫ್ರೆಂಡ್ಸ್, ಆ ಜಾತ್ರೆಗೆ ಹೊಂಟೀವಿ.
ಏ ಬ್ಯಾಡ ಶ್ರೀ ಅಲ್ಲಿ.
ಸರಿಯಾ ಮಸ್ತಿ ಮಾಡ್ಬೇಡ ಅಂತ ಇಲ್ಲ.
ಮುದ್ದೇಬಿಹಾಳ ಜಾತ್ರೆಗೆ ರೀ. 3 ವರ್ಷಕ್ಕೊಮ್ಮೆ ಆಗ್ತೈತ್ರಿ. ಈ ವರ್ಷ ಎಲ್ಲಾರು ಅದೀವಿ ಅಂತೇಳಿ ಎಲ್ಲಾರು ಒಟ್ಟಿಗೆ ಹೋಮ್ರು ಮಸ್ತ್ ತಯಾರಾಗ್ಯಾರ. ಈಕಿ ನಮ್ಮ ಬುಡ್ಡ ನೋಡ್ರಿ ಎಷ್ಟ್ ಚಂದ ತಯಾರಾಗ್ಯ.
ಸರಿ.
ಒಳಸುತ್ತಾರ ನಿಂದ್ರಿ ತಡಿ.
ಚಾಲಿ ಕಡೆ ಅಂತ.
ಎಲ್ಲ ಅಣ್ಣನ್ ತಾಕ ಬೇಡಪ್ಪ, ದೂರ ಐತಿ ದಾರಿ.
ಅಲ್ಲಿ ಮುಂದಕ್ಕೆ.
ಬಾ ಬಾ.
ಬಿಡುವಲ್ ಬರ್ರಿ.
ಏ ಗಾಡಿ ಮುಂದೆ ಹೋಗುತ್ತಾ ಶ್ರೀ?
ಎಲ್ಲಿ ಮಾಡ.
ಲೇ
ಬಾ.
ಬಿಡು.
ಕುಂದ್ರ.
ಹ್ಞೂ, ಆಯ್ತಾ, ಹೋಗ್ರಿ, ಫೋನ್ ಎಲ್ಲೇ ಐತಿ. ಹ್ಮ್. ಕಟ್ ಮಾಡ ಇಡ.
ಓಮಿನಿ.
ನೆಳಕ್ ಬರ್ತ ಜನಪದ.
ಯಪ್ಪ, ಇಕ್ಕಿನ ಎತ್ತಿ ಕುಂದ್ರಸ ಕಡೆ ಆಕಿ ಕಡೆ ಆ.
ನಾವಿಬ್ರಿಂದ ಕೂಡ್ಬೇಕಾಗ್ತದ ನೋಡು.
ಈ ಕಡೆ ಬಾ, ಈ ಕಡೆ.
ಬಾವರು ಮಂದ್ ಹೋಕೇನಂತಂದ್ರ ನಾವಿಬ್ರ ಏನ ವಾ, ಇಲ್ಲಿ ಬರವ್ವ.
ಏ, ಇದನ್ನ
ಸಿರಿ ಎಲ್ಲದಲ್ಲ.
ಇಲ್ಲಿದಾನಲ್ಲ.
ಚಪ್ಪಲಿ ಹಾಕೋರು ಬಿಸಿಲಾಗುತ್ತೆ, ಬಿಸಿಲು ಸಿಕ್ಕಾಬಿಟ್ಟೈತಿ.
ಹ್ಞೂ, ಹೌದಲ್ಲ. ಅಪ್ಪ, ನಮ್ ಕಡೆ ಇಟ್ಟಿಡ್ಯಾ ಚಲೋ ಐತ್ ನೋಡಿ ಇಡಿ. ಅಜ್ಜಿ ಅಲ್ಲೇ ಇದೆ.
Bluetooth mode. Connected.
Connect.
Mustafa ಮಯೂರಾನ ಇವರು 100 ರೂಪಾಯಿ ದೇಣಿಗೆಯನ್ನು ಕೊಟ್ಟಿರುತ್ತಾರೆ. ಭಕ್ತಾದಿಗಳು ದೇಣಿಗೆಯನ್ನು ಕೊಡುವುದಾದಲ್ಲಿ ದೇವಿಯ ಮುಂಭಾಗದಲ್ಲಿರುವಂತಹ ಕೌಂಟರ್ನಲ್ಲಿ ಕೊಟ್ಟು ರಿಸೀದಿಯನ್ನ ಪಡೆಯಬೇಕು. ಭಕ್ತಾದಿಗಳಲ್ಲಿ ವಿನಂತಿ, ದೇಣಿಗೆಯನ್ನು ನೀಡುವವರು ದೇವಿಯ ಮುಂಭಾಗದಲ್ಲಿ.
ಏ ಅಪ್ಪ.
ಹಿಡಿತಿ ನೀಟ್ ಹಿಡಿತಿ, ನಾ ಬರ್ತೀನಿ.
ಸರಗಾರರಿದ್ದಾರೆ, ಎಚ್ಚರಿಕೆ. ನಿಮ್ಮ ನಿಮ್ಮ ಆಭರಣಗಳನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬೇಕು.
ತೋರ್ಸ್ರಿ, ಯಾರು ತೋರ್ಸ್ರಿ. ಅದು ಅಣ್ಣ ನೀನು
ಭಕ್ತಾದಿಗಳಲ್ಲಿ ವಿನಂತಿ.
ಕಣ್ಣನ್ ಹಳ ತೆಗ್ಯಾಕತ್ತಾರ ನೋಡ್ರಿ.
ಶಾಂತಕುಮಾರ ಕುದುರೆಮೋತಿ ಸಾಕಿನ್ ಹೊಸಪೇಟೆ ಇವರು 100 ರೂಪಾಯಿ ದೇಣಿಗೆಯನ್ನು ಕೊಟ್ಟಿರುತ್ತಾರೆ. ಭಕ್ತಾದಿಗಳಲ್ಲಿ ವಿನಂತಿ, ದೇಣಿಗೆಯನ್ನು ಕೊಡುವವರು ದೇವಿಯ ಮುಂಭಾಗದಲ್ಲಿರುವಂತಹ ಕೌಂಟರ್ನಲ್ಲಿ.
ಜಾಡ್ಸ್ ಜಾಡ್ಸ್ ಬಿಡು. ನಡ್ರಿ, ತಗ್ಸತ್ತೇನ?
ಪೊಲೀಸ್ ಪ್ರಕಟಣೆ, ಸರಗಳಲ್ಲಿದ್ದಾರೆ, ಎಚ್ಚರಿಕೆ. ನಿಮ್ಮ ನಿಮ್ಮ ಆಭರಣಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಬೇಕು.
ಹಮ್ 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 ಹಲ್. ಆರ್ಸ್ರಿ, ಬಡ ಬಡ ಆರ್ಸ್ರಿ. ಹೇಳ್ಕೊ, ನಾನು ನೋಡ್ತೀನಿ.
ಹ್ಮ್ ಹಾ.
<laughs>
ಅಲ್ಲಿ ಅನ್ನ ಕರ್ಕೊಂಡಿರ್ತೀರಿ ನೋಡ್ರಿ, ನೀವು ಹಾಕೋರಿ ಸರ್ಕೊಂಡು ಮಾಡ್ಬಿಡ್ರಿ. ಅವ್ರು ಹೇಳಿದ್ರೆ ಬ್ಲಾಕ್ ಏನಾಗೈತಿ, ನೀವು ಹಾಕೋರೆ ಸ್ವಲ್ಪ ಆಗ್ಬಿಡ್ರಿ. ಕಮಿಟಿ ಹಿರಿಯರು ಬಂದು ಹೇಳ್ತಾ ಇಲ್ಲ, ದಯವಿಟ್ಟು ಸರ್ಕೊಂಡು ಹೋಗ್ಬೇಕು. ತಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬಳಸಿಕೊಂಡು ಸ್ವೀಕರಿಸಬೇಕಾಗಿ ಭಕ್ತಾದಿಗಳು ನಿಮ್ಮಿಂದ ವಿನಂತಿಸ್ತಾ ಇದ್ದೀವಿ. ಮತ್ತೊಮ್ಮೆ ಮಗುವನ್ನು ವಿನಂತಿಸ್ತಾ ಇದ್ದೀವಿ.
ದಯವಿಟ್ಟು ಯಾರು ಪ್ಲೇಟ್ಗಳನ್ನ ಅಲ್ಲೇ ಇಡಬಾರ್ದು.
ನಿಮ್ಮ ಪ್ಲೇಟ್ಗಳು ನೀವೇ ತೊಳೆದಿಡಬೇಕು.
ದ್ಯಾಮಮ್ಮ ದೇವಿಯ ಮಹಾಪ್ರಸಾದ ಚಪಾತಿ, ಪಾಯಸ, ಪಲ್ಯ.
ಪ್ಲೇಯರ್ ಸ್ವಚ್ಛ ಆಯ್ತು
ಓಮಿಡಿ
ದಯವಿಟ್ಟು ಭಕ್ತ ಕೈ ಜೋಡಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗಲು ಇಚ್ಛಿಸಿದವರು ಈ ವೇದಿಕೆಯ ಬಲಭಾಗದಲ್ಲಿ ಜಾತ್ರಾ ಕಮಿಟಿಯ ಹಿರಿಯರಿದ್ದಾರೆ.
ನೋಡಿ.
ಅವರಲ್ಲಿ ತಾವು ತಮ್ಮಿಚ್ಛೆಯಷ್ಟು ದೇಣಿಗೆ ಸಲ್ಲಿಸಿ ನೋಡ್ತಾ ಇಲ್ಲಿ ಸಿಬ್ಬಂದಿಗಳು ಅಲ್ಲಲ್ಲಿ ಕೂತು ಅಬ್ಸರ್ವ್ ಮಾಡ್ತಾ ಇದಾರೆ. ಆರಕ್ಷಕ ಸಿಬ್ಬಂದಿಯವರು ನೋಡ್ತಾ ಇದಾರೆ. ನಮ್ಮ ಭಕ್ತಾದಿಗಳು, ನಮ್ಮ ದಾಸೋಹಿಗಳು ಸಹಿತ ನಿಮ್ಮಲ್ಲೇ ಇದ್ದಾರೆ. ಅವ್ರು ಪ್ಲೇಟ್ ಬಿಡ್ಬೇಡ್ರಿ, ಪ್ಲೇಟ್ ತಗೊಂಡ್ರಿ ಅಲ್ಲಿ ಪ್ಲೇಟ್ ತಗೊಂಡು ತೊಳೆದಿಡ್ರಿ.
ನೋಡ್ರಿ, ಈಗ ಊಟ ಮಾಡೀವಿ. ಊಟ ಮಾಡಿ ಜಾತ್ರೆ ಕಡೆ ಏನೇನ್ ಅದಾವು ಹೆಂಗ ಅಂತ ಹೇಳಿ ನೋಡ್ಕೋತ ಹೊಂಟೆವು. ಅಂಗಡಿ ಬಿಂಗಡಿ ಬಾಳ ಹಚ್ಚಿಲ್ಲ ಅಂತ ಅನ್ಕೋತೀನಿ. ನೋಡ್ರಿ, ಇಲ್ಲಿನೂ ಎಷ್ಟ್ ದೊಡ್ಡ ಮಾಲ್ ಐತಿ ನಮ್ಮೂರ್ ಮುಜಾಬಾದಾಗ. ಇದು ಒಂದೇ ಅಲ್ಲ, ಇನ್ನೊಂದ್ ಕಡೆ ಎಲ್ಲ ಮತ್ತೆ ಐತಿ. ಹೆಂಗ್ ನಾವ್ ವಿಶಾಲ್ ಮೇಘ ಮಠ ಅಲ್ಲಿ ಇಲ್ಲಿ ಹೋಗ್ತೀವಲ್ಲ ಆ ತರ. ಇಲ್ಲಿ ನೋಡ್ರಿ, ಇಲ್ಲಿ ಮುಂದೆ ಹೆಂಗ್ ಹೊಂಟಾರ. ಸರಿ, ಗಟ್ಟಿ ಹಿಡ್ಕೊ ಅಪ್ಪು. ಕುದುರೆಗಳು ನೋಡ್ರಿ ಇಲ್ಲಿ ಸವಾರಿಗೆ ಹೊಂಟಾವ ಎರಡು. ನಾವ್ ಸಾಲಿ ಕಲ್ಲ ಬಂದಾಗ ಬಹಳ ದಿನಗಳ ಹಿಂದೆ ಇಲ್ಲೆಲ್ಲ ಅಡ್ಡಾಡ್ತಿದ್ವಿ. ಬಾಳ ವರ್ಷಗಳ ಹಿಂದನೆ ಅನ್ಬೇಕು, ಬಾಳ ವರ್ಷದಿಂದ ಎಲ್ಲ ಅಡ್ಡಾಡಿವಿ ನಾವು.
ಯಾವ ಗಟ್ರ ಬಿದ್ದೆ ಅಂತ ಮತ್ತೇನು?
ನಾಯಕ್ ಗಟ್ರನ ಬಿದ್ದೇಳಿ.
ಯಾಕ?
ಬಸವೇಶ್ವರ ದವಾಖಾನಿ, ಮತ್ತೊಂದ್ ದವಾಖಾನಿ ಐತಾನೆ ಇಲ್ಲಿ
ಹಾ. ಹ್ಮ್.
ದೊಡ್ಡವ್ರ ದವಾ.
ಐಟಮ್ 7 ರೂಪಾಯಿ, 7 ರೂಪಾಯಿ, 7 ರೂಪಾಯಿ, 7 ರೂಪಾಯಿ.
ಯಪ್ಪ, ಎಲ್ಲೇ ಸಾಟಂತ ಯಾರ 10-20 ಸಾಮಾನಿಗೆ ಒಂಬತ್ತು.
कौन सा भी लो, सिर्फ 7 रुपए में। सस्ता और मस्त में मेले में मनवित फैंसी स्टॉल। कौन सा भी लो, सिर्फ 60 रुपए। ಹೋಲ್ಸೇಲ್ ರೇಟ್ ರೀ ಅಕ್ಕೋರ. ಯಾವ್ದು ಬೇಕಾದ ವಸ್ತು ಖರೀದಿ ಮಾಡ್ರಿ, ಬರ್ರಿ. ಪಾಕೆಟ್ ಅದಾವ್ರಿ, ಹ್ಯಾಂಡ್ ಪರ್ಸ್ ಅದಾವ್ರಿ, ಮುತ್ತಿನ.
ಸೋನಿಗ್ರಿ ಇದು, ಸೋನಿಗೆ.
ಜಾತ್ರೆಗೆ ಬಂದಂತ ಯಾತ್ರಿಕರು ಕಿಸೆ ಕಳ್ಳರಿಂದ ಎಚ್ಚರಿಕೆ.
ಹಾ,
ಮಹಿಳೆಯರು ಬಂಗಾರದ ಆಭರಣಗಳು ಹುಷಾರಿ, ಕಳ್ಕೊಂಡು ಹುಡುಕಾಡಬೇಡ್ರಿ.
ಲಸಿತಲ್ ಮಗಳು ಸೋನಿಗ್ರಿ ಇದು. ಇಡ ಇಲ್ಲ, 10 ರೂಪಾಯಿ ಸಾಮಾನ್ ಏನದ ನೋಡಂಬ.
ಜಾತ್ರೆ ಒಳಗ ಹುಡುಗರು ಕರ್ಕೊಂಡ್ ಬಂದಿರ್ತೀರಿ, ಕೈ ಬಿಡಬೇಡ್ರಿ, ಕಳ್ಕೊಂಡ್ರೆ ಸಿಗಂಗಿಲ್ಲ.
ಬಾಲ್ ಏನು ಬರಕ್ ಚಾಲು ಮಾಡಿದ ಅಪ್ಪ ಬಾಲ್. ನಾಳೆ.
100 ರೂಪಾಯಿ ಜೋಡಿ, 100 ರೂಪಾಯಿ ಜೋಡಿ, 100 ರೂಪಾಯಿ ಜೋಡಿ.
ಸರಿ.
सर्व नागरिक बंधू भगिनींचे व भक्तजनांचे शीतल फॅशन या खेळण्याच्या स्टॉलमध्ये आपले सहर्ष स्वागत.
हाथ लगाओ। बंदा मोबाइल को एक मोबाइल वापस मिलेगा, मिल गया। ये मोबाइल को जेब में रखो, घर पे नहीं लेके जाना, गिफ्ट नहीं हो। मंतशा, ठीक है, छोड़ दो। पन्नालाल कार्यक्रम में एक मोबाइल मैंने छुपाने के लिए दिया और एक दिया तुम बताने का।
ನಡಿ ನಡಿ.
बंदा मोबाइल यार करे तो उसको पन्नालाल मोबाइल करे यार। तुम्हारी आंखें बांध दी जब मैंने दिया मोबाइल। भूल से बताओ, बात के लिए करो, जब मिलेंगे तो कान लगाने का।
ಸಮಾಧಾನ ಆದ್ಯವ? <laughs> ಇಸಿ ಕುಂತ ಎಲ್ಲ ಕುಂತ ಇಲ್ಲಿ ಅಲ್ಲಿ ಇದ್ದಿಲ್ಲ ಅಂತ ಅಲ್ಲಿ ಓಂ ಶಾಂತಿ ಬಲ್ಲಿ ತಗೊಂಬಂದಾರ ಈಗ. ಇವು ಓಂ ಶಾಂತಿ ಬಲ್ಲಿ. ಏ ಉಂಟುಕೊಲ್ಲ.
ಶ್ರೀ, ಇಲ್ಲ ಇಲ್ಲ, ಹೋಗ ಮ್ಯಾನೇಜ್ ಬಾ, ಹಿಂಗ್ ಬಾ. ಅಲ್ಲಿ ಅಲ್ಲಿ ಅಲ್ಲಿ. ಶ್ರೀ, ಏಯ್ ಏಯ್ ಏ ಶ್ರೀ, ನೋಡಿಲ್ಲ ನೋಡಲ್ಲ. ಏ ಓಂ.
चलो इधर आओ, चलो।